ಆತ್ಮೀಯ ವಿದ್ಯಾರ್ಥಿಗಳಿಗೆ ತಮಗೆಲ್ಲರಿಗೂ Sd social academyಗೆ ಆತ್ಮೀಯವಾದಂತ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು 20/1/2025ರಂದು ವಿಜಯಪುರ ಜಿಲ್ಲೆಯ ಪೂರ್ವ ಸಿದ್ಧತಾ ಪ್ರಶ್ನೆ ಪತ್ರಿಕೆಯನ್ನು ನಾವು ಬಿಡಿಸ್ತಾ ಇದ್ವಿ. ಈಗ ಮೊದಲನೇ ಭಾಗದಲ್ಲಿ ನಾವು ಈಗಾಗಲೇ ವ್ಯಾಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮೊದಲ 10 ಪ್ರಶ್ನೆಗಳನ್ನ, ಅದರ ಜೊತೆಗೆ 7 1 ಅಂಕದ ಪ್ರಶ್ನೆಗಳನ್ನ, ಅದರ ಜೊತೆಗೆ 10 2 ಅಂಕದ ಪ್ರಶ್ನೆಗಳನ್ನ ಸಹಿತ ನಾವೀಗಾಗಲೇ ನೋಡಿದ್ವಿ. ಇನ್ನ ನೇರವಾಗಿ ನಾವು ಮುಂದಿನ ಪ್ರಶ್ನೆ ಪತ್ರಿಕೆಯ ಮುಂದಿನ ಭಾಗಕ್ಕೆ ಹೋಗೋಣಂತ. ಹಾಗಾದ್ರೆ ಮುಂದಿನ ಭಾಗ ಯಾವುದು ಅಂತ ಕೇಳಿದ್ರೆ, ಇಲ್ಲಿ ಕೆಳಗಿನ ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ ಮತ್ತು ಬಿರುದು ಮತ್ತು ಪ್ರಶಸ್ತಿಗಳನ್ನ ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಇದನ್ನ ನಾವು ಪ್ಯಾರಾಗ್ರಾಫ್ ರೂಪದಲ್ಲಿ ಬರೀತಕ್ಕಂಥದ್ದು. ಮೊದಲನೇದು ದೇವನೂರು ಮಹಾದೇವ ಅವ್ರದ್ದು ಕೇಳಿದಾರ. ಈಗ ಅದನ್ನ ನಾವು ದೇವನೂರು ಮಹಾದೇವರು 1948 ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವನೂರು ಎನ್ನುವಲ್ಲಿ ಜನಿಸಿದ್ರು. ಅವರ ಪ್ರಮುಖ ಕೃತಿಗಳು ದ್ಯಾವನೂರು ಆಗಿರ್ಬೋದು, ಒಡಲಾಳು ಆಗಿರ್ಬೋದು, ನೋಡು ಮತ್ತು ಕೂಡು ಅನ್ನುವಂಥದ್ದಾಗಿರ್ಬೋದು, ಇನ್ನೂ ಅನೇಕ ಕೃತಿಗಳನ್ನ ಅವರು ಬರೆದಿರುವಂಥದ್ದು. ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ದೊರೆತದ. ಅದರ ಜೊತೆಗೆ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯ ಜೊತೆಗೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ದೊರೆತಿರುವಂತದ್ದು. ಅದೆಲ್ಲವನ್ನ ನಾವು ಬರೆದ್ರೆ ಇಲ್ಲಿ 3 ಅಂಕದ ಅದು ಮಾಹಿತಿ ಆಗುತ್ತೆ ಅನ್ನುವಂಥದ್ದು. ಇನ್ನು ಅದು ಬಿಟ್ರೆ ಕುವೆಂಪುರವ್ರದ್ದು ಅವ್ರಿಗೆಲ್ಲ ಗೊತ್ತಿರತಕ್ಕಂಥ ವಿಚಾರವೇ. 1904ರಲ್ಲಿ ಕುವೆಂಪುರವರ ಜನನ ಆಗಿದ್ದು, ಅವರ ಪ್ರಮುಖ ಕೃತಿಗಳು ಸಾಕಷ್ಟು. ಕುವೆಂಪುರವ್ರ ಬಗ್ಗೆ ಯಾರಿಗೆ 3-6 ಅಂಕದವರು ಒಬ್ಬರ ಬಗ್ಗೆನೆ ಬರೆದು ಬಿಡ್ಬೋದು, ಅಷ್ಟು ದೊಡ್ಡ ಮಾಹಿತಿ ಅದ. ಅವರ ಪಕ್ಷಿ ಕಾಸಿ ಆಗಿರ್ಬೋದು, ಅದರ ಜೊತೆಗೆ ನವಿಲು ಅನ್ನುವಂಥದ್ದಾಗಿರ್ಬೋದು, ಅವರ ಪ್ರಮುಖ ಕಾದಂಬರಿಗಳಾಗಿರ್ಬೋದು, ಶ್ರೀ ರಾಮಾಯಣ ದರ್ಶನ ಮಹಾಕಾವ್ಯ ಆಗಿರ್ಬೋದು, ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಅನ್ನುವಂತಹ 2 ಪ್ರಮುಖ ಕಾದಂಬರಿಗಳಾಗಿರ್ಬೋದು. ಇನ್ನು ಅವ್ರಿಗೆ ಸಿಕ್ಕಿರ್ತಕ್ಕಂಥ ಬಿರುದು ರಾಷ್ಟ್ರಕವಿ ಬಿರುದಾಗಿರ್ಬೋದು, ಜ್ಞಾನಪೀಠ ಪ್ರಶಸ್ತಿ ಆಗಿರ್ಬೋದು, ಪದ್ಮಭೂಷಣ ಆಗಿರ್ಬೋದು, ಇನ್ನೂ ಅನೇಕ ಪ್ರಶಸ್ತಿಗಳು ಅವರಿಗೆ ದೊರೆತಿರ್ತಕ್ಕಂಥ ವಿಚಾರವನ್ನ ನಾವು ನೋಡಿದ್ವಿ. ಇನ್ನ ಬಹಳ ಡಿಟೇಲ್ ಆಗಿ ನೋಡ್ತಾ ಹೋಗೋದಿಲ್ಲ, ಯಾಕಂದ್ರೆ ಇಡೀ ಕ್ವಶನ್ ಪೇಪರ್ನ ನಾವು ಸಾಲ್ವ್ ಮಾಡ್ಬೇಕಾಗಿದ್ರೆ ಇವರ ಪ್ರಮುಖ ಅಂಶಗಳನ್ನು ಮಾತ್ರ ನಾವು ಇಲ್ಲಿ ಗಮನಿಸ್ತಾ ಇದ್ದೇವೆ. ಈಗ ಅನೇಕ ಇನ್ನೂ ಅಂಶಗಳು ಕುವೆಂಪುರವರ ಕುರಿತಾಗಿ ನಾವು ಸಾಕಷ್ಟು ಮಾಹಿತಿ ನಮ್ಗೆ ಲಭ್ಯ ಅದ, ಅದನ್ನ ನಾವು ಬರೀಬಹುದು. 3 ಅಂಕಕ್ಕೆ ಎಷ್ಟು ಬೇಕೋ ಅಷ್ಟು ಸಾಕು. ನಮ್ಮ ಸಮಯ ಕೂಡ ನಮ್ಗೆ ಸಮಯದ ಒಂದು ಸದುಪಯೋಗವನ್ನು ನಾವು ಪಡಿಸ್ಕೋಬೇಕಾಗಿರೋದ್ರಿಂದ ಮಾಹಿತಿ ಹೆಚ್ಚು ಗೊತ್ತೇ ಅಂತ ಹೆಚ್ಚು ಬರೋದಕ್ಕಿಂತ ಕಡಿಮೆ ಬರೋದು ಹೆಚ್ಚಿನ ಅಂಕಗಳನ್ನ ಹೇಗೆ ಗಳಿಸ್ಕೋಬೇಕು ಅನ್ನೋದನ್ನ ಮಾತ್ರ ನಾವಿಲ್ಲಿ ನೋಡ್ಬೇಕಾಗ್ಯದ. ಆ ಕಾರಣಕ್ಕಾಗಿ ದೇವನೂರು ಮಹಾದೇವರ ಒಂದು ಸ್ವಲ್ಪ ಮಾಹಿತಿ ಮತ್ತು ಕುವೆಂಪುರವರ ಸ್ವಲ್ಪ ಮಾಹಿತಿ ನಿಮ್ಗೆ ಈಗಾಗಲೇ ನೀಡಿದೆ. ಇದರ ಆಧಾರದ ಮೇಲೆ ನೀವು ಬರೆದ್ರೆ ಸಾಕು, ನಿಮಗೆ 3 ಅಂಕಗಳು ಸಿಕ್ಬಿಡ್ತಾವೆ ಅನ್ನುವಂಥದ್ದು. ಇನ್ನ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಬಹಳ ಸರಳವಾಗಿರ್ತಕ್ಕಂಥದ್ದೇ. ನಾನು ನಿಮ್ಗೆ ಬಹಳಷ್ಟು ಸಾರಿ ಹೇಳ್ತಾನೆ ಇರ್ತೀನಿ, ಕ್ಲಾಸಲ್ಲಿ ವಿದ್ಯಾರ್ಥಿಗಳಿಗೆ ಕೂಡ ಹೇಳಿರ್ತೀನಿ ಮತ್ತು ನಿಮ್ಮೆಲ್ಲಾ ಶಿಕ್ಷಕರು ಕೂಡ ನಿಮ್ಗೆ ಈ ಒಂದು ಟ್ರಿಕ್ ಅನ್ನು ಹೇಳೇ ಇರ್ತಾರ. ಯಾವಾಗ ಛಂದಸ್ಸಿನ ರೂಪದೊಳಗ ಎರಡು ಸಮನಾದ ಒಂದು ಸಾಲು ಸಣ್ಣದಿದ್ದು ಎರಡನೇ ಸಾಲು ದೊಡ್ಡದಿದ್ದು ಎರಡೇ ಸಾಲುಗಳು ಮಾತ್ರ ಬಂದಿದ್ದು ಅಂದ್ರೆ ಅದು ಕಂಪಲ್ಸರಿ ಕಂದ ಪದ್ಯ ಆಗಿರ್ತದ. ಅದರ ಜೊತೆಗೆ ಎರಡು ಸಾಲುಗಳ ಸಮನಾಗಿ ಇದ್ವು ಅಂತ ಕೇಳಿದ್ರ ಅದು ರಗಳೆ ಆಗಿರ್ತದ. ಅದರ ಜೊತೆಗೆ ಎರಡು ಸಾಲು ಸಮನಾಗಿದ್ದು ಮೂರನೇ ಸಾಲು ದೊಡ್ಡದಿತ್ತು ಅಂತ ಕೇಳಿದ್ರ ಅದು ಯಾವಾಗ್ಲೂ ಷಟ್ಪದಿ ಆಗಿರ್ತದ ಅನ್ನುವಂಥದ್ದು. ಒಂದೇ ಸಾಲು ನೇರವಾಗಿ ಇದ್ರ ಅದು ಕಂಪಲ್ಸರಿ ವೃತ್ತ ಆಗಿರ್ತದ ಅನ್ನುವಂಥ ವಿಚಾರವನ್ನ ಶಾಲೆಯಲ್ಲಿ ತರಗತಿಯಲ್ಲಿ ಶಿಕ್ಷಕರು ಕೂಡ ಹೇಳಿರ್ತಾರ. ನಾನು ಇಲ್ಲಿ ಅದನ್ನೇ ಹೇಳ್ತಾ ಇದ್ದೀನಿ. ಇದು ಒಂದೇ ಒಂದು ಸಾಲು ನೇರವಾಗಿರುವುದ್ರಿಂದಾನೇ ಇದನ್ನ ನಾವು ನೋಡಿದ ತಕ್ಷಣನೇ ಇದು ವೃತ್ತ ಅಂತ ಗುರುತಿಸ್ಬಿಡ್ಬೋದು. ಹಾಗಾದ್ರೆ ವೃತ್ತ ಅಂತ ಗುರುತಿಸಿದ ತಕ್ಷಣ 6 ವೃತ್ತಗಳಲ್ಲಿ ಇದು ಯಾವ ವೃತ್ತ? ನಮ್ಮಲ್ಲಿ 6 ವೃತ್ತಗಳದಾವ, 6 ವೃತ್ತಗಳಲ್ಲಿ ಇದು ಯಾವ ವೃತ್ತ ಅನ್ನುವಂಥದ್ದು ನೀವು ಒಂದು ಸರಳ ಸೂತ್ರವನ್ನ ಕಂಠಪಾಠ ಮಾಡಿದ್ರಿ ಅಂತಂದ್ರೆ ಅಥವಾ ಆ ಸೂತ್ರದ ಬಗ್ಗೆ ನಿಮಗೆ ಜ್ಞಾನ ಇತ್ತಂದ್ರೆ ಸರಳವಾಗಿ ಇದನ್ನ ನಾವು ಗುರುತಿಸ್ಬಿಡ್ಬೋದು. ಆ ಸೂತ್ರ ಯಾವುದು ಅಂತ ನಿಮ್ಗೆ ಗೊತ್ತೇ ಇರ್ತದ. ಅದಕ್ಕ ಗುರು ಒಂದಾದಿ ಉತ್ಪಲಂ, ಗುರು ಮೊದಲು ಮೂರಾಗೆ ಶಾರ್ದುಲಮ, ಗುರು ನಾಲ್ಕ, ಈಗ ಅವೆಲ್ಲ ಸೂತ್ರ ನಮ್ಗೆ ಗೊತ್ತಿರ್ತದ. ಗುರು ಒಂದಾದಿ ಉತ್ಪಲಂ, ಗುರು ಮೊದಲ್ ಮೂರಾಗೆ ಶಾರ್ದುಲಮ, ಗುರು ನಾಲ್ಕಾಗಿರಲಂತೂ, ಈ ತರ ಒಂದು ವೃತ್ತದ ಕೊನೆಗೆ ಬರ್ತಕ್ಕಂಥದ್ದು ಏನಂದ್ರ ಲಘು ನಾಲ್ಕಾಗಿರಲು ಹರಿಣಾಕ್ಷಿ, ಲಘು ನಾಲ್ಕಾಗಿರಲು ಚಂಪಕ. ಅಂದ್ರ ನಾಲ್ಕು ಲಘು ಇದ್ರೆ ಅದು ಚಂಪಕ ವೃತ್ತ ಅಂತ ಹೇಳ್ತಾರೆ. ಯಾಕೆ ನಾ ಡೈರೆಕ್ಟ್ ಚಂಪಕ ವೃತ್ತಕ್ಕೆ ಬನ್ನಿ ಅಂತ ಕೇಳಿದ್ರೆ ಇದು ಇರೋದೇ ಚಂಪಕ ವೃತ್ತ. ಯಾಕಂತ ಕೇಳಿದ್ರೆ ಮೊದಲು ಬರ್ತಕ್ಕಂಥದ್ದು 4 ಲಘುಗಳಲ್ಲಿ ಬರ್ತಾವು. ಹಾಗಾಗಿ ನಜ ಬಜ ಜಜರ ಅಂದ್ರ ನಜ ಬಜ ಜಜರ ಬರ್ತಕ್ಕಂಥ ಈ ಗಣಗಳು ಬರ್ತಕ್ಕಂತಹ ವೃತ್ತ ಇದು. ಹಾಗಾಗಿ ನಜ ಬಜ ಜಂಜರಂ ಬಗೆಗೊಳ್ಳುತ್ತಿರೆ ಚಂಪಕ ಮಾಲೆ ಎಂದ ಪರ್. ಇಷ್ಟೆಲ್ಲ ನಾವೆಲ್ಲ ಗುಡ್ಡ ಸುತ್ತೋದು ಬೇಡ. ನೇರವಾಗಿ ನಾವಿಲ್ಲಿ ಮಾತ್ರೆಗಳನ್ನ ಹಾಕಿದಾಗ ಅಥವಾ ಲಘು ಗುರು ಹಾಕಿದಾಗ ಮೊದಲನೆಗೆ ಏನ್ ಬರ್ತದಂದ್ರ 4 ಲಘುಗಳು ಬರ್ತಾವೆ ಇಲ್ಲಿ. ವ ಡ ವೆ ಯ, ಇಲ್ಲಿ 4 ಲಘುಗಳು ಸಹಜವಾಗಿ ಬರುವುದರಿಂದ ಇದನ್ನ ನಾವು ಚಂಪಕಮಾಲಾ ವೃತ್ತ ಅಂತ ಗುರುತಿಸಬಹುದು. ಹೀಗಾಗಿ ಆ ಒಂದು ಸೂತ್ರ ನಿಮ್ಗೆ ನೆನಪಿದ್ರೆ ಸಾಕು. ಮೊದಲೊಂದು ಗುರು ಇತ್ತಂದ್ರ ಅದು ಖಂಡಿತವಾಗಿಯೂ ಕೂಡ ಉತ್ಪಲಮಾಲೆ ಆಗಿರ್ತದ ಅನ್ನುವಂಥದ್ದು. ಅದು ನಿಮ್ಗೆ ಸೂತ್ರ ಗೊತ್ತಿರುವಂತಹ ವಿಚಾರ. ಆ ಸೂತ್ರವನ್ನ ನೀವು ಸ್ವಲ್ಪ ನೋಡ್ಕೊಂಡ್ರಿ ಅಂತಂದ್ರೆ ಇದು ನಿಮ್ಗೆ ಸಹಜವಾಗಿ ಯಾವ ವೃತ್ತ ಅಂತ ಗೊತ್ತಾಗ್ಬಿಡ್ತದ. ಮೊದಲಿಗೆ ನೀವು ಲಘು ಗುರು ಹಾಕಕ್ ಸ್ಟಾರ್ಟ್ ಮಾಡಿದ ತಕ್ಷಣನೇ ನಿಮ್ಗೆ ಗೊತ್ತಾಗ್ಬಿಡ್ತದೆ ಇದು ಯಾವ ವೃತ್ತ ಆಗತ್ತ ಅಂತ ಹೇಳಿ. ಇನ್ನು ಅದಾದ್ಮೇಲೆ ಬರ್ತಕ್ಕಂಥದ್ದು ಅಲಂಕಾರವನ್ನ ಕೇಳಿದಾರೆ. ಬಹಳ ಸುಲಭದ ಅಲಂಕಾರ ಕೂಡ. ಬಾನಿನಲ್ಲಿ ಗಾಳಿಪಟಗಳ ಹಕ್ಕಿಗಳಂತೆ ಹಾರಾಡುತ್ತಿದ್ದವು ಅನ್ನುವಂಥದ್ದು. ಇಲ್ಲಿ ಅಂತೆ ಅನ್ನುವಂತಹ ವಾಚಕ ಪದ ಇರುವುದರಿಂದ ಖಂಡಿತವಾಗಿಯೂ ಕೂಡ ಇದು ಉಪಮಾಲಂಕಾರ ಆಗತ್ತೆ. ಏನು ಉಪಮಾಲಂಕಾರ ಅಂದ್ರೆ ನಮ್ಗೆ ಗೊತ್ತಾದ, ಪರಸ್ಪರ ಎರಡು ವಸ್ತುಗಳನ್ನ ಹೋಲಿಸಿ ವರ್ಣಿಸುವುದಕ್ಕೆ ನಾವು ಉಪಮಾಲಂಕಾರ ಅಂತಾನೆ ಕರಿತೀವಿ. ಹಾಗಾಗಿ ಇಲ್ಲಿ ಬಾನಿಲಲ್ಲಿರುವ ಗಾಳಿಪಟಗಳನ್ನ ಹಕ್ಕಿಗಳಿಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರ ಅಂತ ಅನ್ಸ್ಕೊಳ್ಳುತ್ತೆ. ನಾವು ಉಪಮೇಯ, ಉಪಮಾನ, ವಾಚಕ ಪದ, ಸಮಾನ ಧರ್ಮ ಮತ್ತು ಸಮನ್ವಯ, ಆಮೇಲೆ ಲಕ್ಷಣ ಬರೆಯುವಂತ ಸಂದರ್ಭದಲ್ಲಿ ಇಲ್ಲಿ ಉಪಮೇಯ ಅನ್ನುವಂಥದ್ದು, ಉಪಮಾನ ಯಾವ್ದಾಗುತ್ತೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗುರುತಿಸ್ಕೊಂಡು, ಇಲ್ಲಿ ಗಾಳಿಪಟಗಳು, ಇದು ಬಾನಿನಲ್ಲಿರ್ತಕ್ಕಂಥ ಗಾಳಿಪಟ ಅಥವಾ ಇದು ಉಪಮೇಯ ಅಂತ ಅನ್ಸ್ಕೊಂಡ್ರೆ, ಇನ್ನ ಹೋಲಿಸಲ್ಪಡತಕ್ಕಂತಹ ಉಪಮಾನ ಇಲ್ಲಿ ಹಕ್ಕಿಗಳಾಗ್ತವೆ. ಅಂತೆ ಅನ್ನುವಂತಹ ವಾಚಕ ಪದ ಇಲ್ಲಿ ಬರುತ್ತೆ. ಅದರ ಜೊತೆಗೆ ಹಾರಾಡುವುದು ಇದು ಸಮಾನ ಧರ್ಮ ಆಗುತ್ತೆ. ಅದ್ರ ಕೆಳಗೆ ನಾವು ಬರಿಬೇಕಾದ್ರೆ ಹೀಗೆ ಬರ್ತೀವಿ. ಇಲ್ಲಿ ಉಪಮೇಯವಾದ ಗಾಳಿಪಟಗಳನ್ನ ಉಪಮಾನವಾದ ಹಕ್ಕಿಗಳಿಗೆ ಹೋಲಿಸಿ ವರ್ಣಿಸಲಾಗಿದೆ. ಅಂತೆ ಎಂಬ ವಾಚಕ ಪದವಿದ್ದು, ಈ ಹಾರಾಡುವುದು ಎಂಬ ಸಮಾನ ಧರ್ಮದೊಂದಿಗೆ ಇದು ಉಪಮಾಲಂಕಾರ ಎನಿಸುವುದು. ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ಇದು ಪೂರ್ಣ ಉಪಮಾಲಂಕಾರ ಅಂತ ಅನ್ಸುತ್ತೆ. ಯಾವಾಗ ಉಪಮೇಯ, ಉಪಮಾನ, ವಾಚಕ ಪದ ಮತ್ತು ಸಮಾನ ಧರ್ಮಗಳಿರ್ತವೆಯೋ ಈ ಎಲ್ಲಾ ಅಂಶಗಳಿದ್ರೆ ಅದು ಪೂರ್ಣ ಉಪಮಾಲಂಕಾರ ಅಂತ ಅನ್ಸ್ಕೊಳತ್ತ. ಇಲ್ಲಿ ಉಪಮೇಯನೂ ಅದ, ಉಪಮಾನನೂ ಅದ, ವಾಚಕ ಪದನೂ ಅದ, ಸಮಾನ ಧರ್ಮನೂ ಅದ. ಹೀಗಾಗಿ ಇದು ಪೂರ್ಣ ಉಪಮಾಲಂಕಾರ ಅಂತ ಅನ್ಸ್ಕೊಳ್ತೀವಿ. ಇದರಲ್ಲಿ ಯಾವುದಾದ್ರೂ ಒಂದ್ ಇಲ್ಲ ಅಂತಂದ್ರೆ ಅದನ್ನ ನಾವು ಲುಪ್ತ ಉಪಮಾಲಂಕಾರ ಅಥವಾ ಲುಪ್ತ ಉಪಮಾಲಂಕಾರ, ಲುಪ್ತೋಮಾಲಂಕಾರ ಅಂತ ಕರಿತೀವಿ. ಇಲ್ಲಿ ಲುಪ್ತೋಮಾಲಂಕಾರ ಯಾವ್ದಾಗುತ್ತೆ ಅಂತ ಕೇಳಿದ್ರೆ ಈಗ ಸುಲಿದ ಬಾಳೆಯ ಹಣ್ಣಿನಂದದಿ, ಅಂದದಿ ಅನ್ನುವಂತಹ ಪದ ಆಗ್ಲಿ, ಅಂತೆ ಅನ್ನುವಂತಹ ಪದ ಆಗ್ಲಿ, ಹಾಂಗ ಅನ್ನುವಂತಹ ಪದ ಆಗ್ಲಿ, ಓಲು ಅನ್ನುವಂತ ಪದ ಆಗ್ಲಿ, ಓಲ್ ಅನ್ನುವಂತ ಪದ ಆಗ್ಲಿ, ಓಲ ಅನ್ನುವಂತ ಪದ ಆಗ್ಲಿ, ಇವೆಲ್ಲ ಬಂದಾಗ ಇದು ಖಂಡಿತವಾಗಿಯೂ ಉಪಮಾಲಂಕಾರನೇ ಆಗಿರ್ತದೆ. ಆ ಕಾರಣಕ್ಕಾಗಿ ನಾವಿಲ್ಲಿ ಇದು ಪೂರ್ಣ ಉಪಮಾಲಂಕಾರ ಅಂತ ಅನ್ಸ್ಕೊಳ್ತಾ ವಾಚಕ ಪದ ಅದ, ಉಪಮೇಯ ಅದ, ಉಪಮಾನ ಅದ, ಸಮಾನ ಧರ್ಮ ಅದ, ಎಲ್ಲಾ ಅಂಶಗಳಿರೋದ್ರಿಂದ ಪೂರ್ಣ ಉಪಮಾಲಂಕಾರ. ಈಗ ನೋಡ್ರಿ, ಸುಲಿದ ಬಾಳೆಯ ಹಣ್ಣಿನಂದದಿ, ಇಲ್ಲಿ ಸುಲಿದ ಬಾಳೆಯ ಹಣ್ಣು ಉಪಮಾನ ಮಾತ್ರ ಅದ, ಉಪಮೇಯ ಇಲ್ಲ, ಲುಪ್ತವಾಗಿದೆ. ಇಲ್ಲಿ ಉಪಮಾನ ಯಾವ್ದಂದ್ರ ಕನ್ನಡವು ಸುಲಿದ ಬಾಳೆಯ ಹಣ್ಣಿನಂತಿದೆ ಅಂತ ಹೇಳ್ಬೇಕಾಗಿರೋದು ಅದು. ಹಾಗಾಗಿ ಉಪಮಾನ ಇಲ್ಲಿ, ಸಾರಿ, ಉಪಮೇಯ ಇಲ್ಲಿ ಲುಪ್ತ ಆಗಿರೋದ್ರಿಂದ ನಾವು ಇದನ್ನ ಪೂರ್ಣ ಉಪಮಾಲಂಕಾರ ಅಂತ ಅನ್ನಕ್ಕಾಗೋದಿಲ್ಲ. ಇದು ಲುಪ್ತ ಉಪಮಾಲಂಕಾರ, ಇಲ್ಲಿ ಉಪಮೇಯ ಲುಪ್ತವಾಗಿದೆ ಅನ್ನುವಂಥದ್ದನ್ನ ಹೇಳ್ತೀವಿ.
ಇದಾದ್ಮೇಲೆ ನೇರವಾಗಿ ಇದು ನಮ್ಗೆ ಇದಾದ್ಮೇಲೆ ಕೊನೆಗೆ ಬರಿಬೇಕಾಗಿರ್ತಕ್ಕಂಥದ್ದು ಲಕ್ಷಣ. ಪರಸ್ಪರ ಎರಡು ವಸ್ತುಗಳನ್ನು ಹೋಲಿಸಿ ವರ್ಣಿಸಲಾಗುವುದಕ್ಕ ಅಥವಾ ಪರಸ್ಪರ ಎರಡು ವಸ್ತುಗಳನ್ನ ಹೋಲಿಸಿ ವರ್ಣಿಸುವುದಕ್ಕ ನಾವು ಉಪಮಾಲಂಕಾರ ಅಂತ ಕರಿತೀವಿ. ಬಹಳ ಸಂಕ್ಷಿಪ್ತವಾಗಿ ಬರೀಬೇಕು, ಬಹಳ ದೊಡ್ಡದು ಹೆಂಗ್ ಬರಿಬೇಕಂತ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಬಹಳ ಈಸಿಯಾಗಿ ಟ್ರಿಕ್ ಗಳನ್ನ ಹೇಳೋದ್ರ ಮೂಲಕ ಶಿಕ್ಷಕರು ಕೂಡ ನಿಮ್ಗೆ ಹೇಳಿಕೊಟ್ಟಿದ್ದಾರೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತಕ್ಕಂಥದ್ದು ಇದು ಖಂಡಿತವಾಗಿ ಉಪಮಾಲಂಕಾರ ಅಂತ ಅನ್ಸ್ಕೊಳುತ್ತಾ. ಇನ್ನ ಕೆಳಗಿದ ಯಾವುದಾದ್ರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿವರಿಸಿರಿ ಅಂತ ಹೇಳ್ತಾ, ನಾವು ಮೊದಲು ಏನು ಗಾದೆಯ ಇಂಪಾರ್ಟೆನ್ಸ್ ಆಫ್ ಗಾದೆ ಅಂತ ಏನ್ ಕರಿತೀವಿ, ಆ ಗಾದೆಯ ಪ್ರಾಮುಖ್ಯತೆ ಏನು ಅನ್ನುವಂಥದ್ದನ್ನು ಮೊದಲು ಬರೆದು ಅದ್ರ ಕೆಳಗ ಗಾದೆಯನ್ನ ವಿಶ್ಲೇಷಣೆ ಮಾಡಬೇಕಾಗುತ್ತಾ. ಚಿಂತೆ ಮುಪ್ಪು ಸಂತೋಷವೇ ಯೌವನ ಅಂತ. ನಾವು ಯಾವಾಗ್ಲೂ ಚಿಂತೆಯೊಳಗೆ ತೊಡಗಿಕೊಂಡಿದ್ರೆ ಅದು ನಮ್ಗ ಮುಪ್ಪು ಬರ್ತದ ಅಂತ. ಅದರ ಅರ್ಥ ಮುಪ್ಪು ಬೇಗ ಆವರಿಸ್ತದ ನಮ್ಮನ್ನೇ. ನಾವು ಯಾವಾಗ್ಲೂ ಸಂತೋಷವಾಗಿ ನಗ್ನಾಗ್ತಾ ಇದ್ವಿ ಅಂದ್ರೆ ನಮ್ಮ ಮುಖದಲ್ಲಿ ತೇಜಸ್ಸು ಇರ್ತದ, ಇನ್ನು ನಾವು ಯುವಕರಂತೆನೆ ಕಾಣ್ತೀವಿ, ವಯಸ್ಸಾದವ್ರ ತರ ಕಾಣೋದೇ ಇಲ್ಲ ಅನ್ನುವಂಥದ್ದು. ಅದಕ್ಕೆ ಚಿಂತೆ ನಮ್ಮನ್ನ ಚಿತೆಗೆ ಒಯ್ಯುತ್ತೆ ಅನ್ನುವಂತ ಒಂದು ಮಾತು ಕೂಡ ಅದ. ಚಿಂತೆ ಚಿತೆಗೆ ಒಯ್ಯುತ್ತೆ ಅನ್ನುವಂತ ಮಾತನ್ನ ಇಲ್ಲಿ ಉಲ್ಲೇಖ ಮಾಡಿ ಈ ಒಂದು ಗಾದೆಯನ್ನ ನೀವು ವಿಶ್ಲೇಷಣೆ ಮಾಡಬಹುದು. ಇನ್ನ ಕೆಳಗೆ ಕಟ್ಟುವುದು ಕಠಿಣ ಕೆಡವುವುದು ಸುಲಭ ಅನ್ನುವಂಥದ್ದು ಮೊದಲೇನು ಗಾದೆಯ ಪ್ರಾಮುಖ್ಯತೆಯನ್ನು ಬರೆದ ನಂತರ ನೆಕ್ಸ್ಟ್ ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅನ್ನುವಂತಹ ಒಂದು ಗಾದೆ ಮಾತನ್ನ ಇಲ್ಲಿ ಉದಾಹರೀಕರಿಸಿ ಕಟ್ಟುವುದು ಕಠಿಣ ಕೆಡವುವುದು ಸುಲಭ ಅನ್ನುವಂಥದ್ದನ್ನು ನೀವು ಎಕ್ಸ್ಪ್ಲೇನ್ ಮಾಡಬಹುದು. ಯಾವುದೇ ಒಂದು ಕಟ್ಟಡ ಅಂತ ಆಗಿರ್ಬೋದು ಅಥವಾ ಯಾವುದೇ ಒಂದು ಬಿಲ್ಡ್ ಮಾಡುವಂತ ಯಾವುದೇ ಕೆಲಸಗಳಾಗಿರ್ಬೋದು, ಅದರ ಜೊತೆಗೆ ನಾವು ಬರೆಯೋದಾಗಿರ್ಬೋದು, ಇನ್ಯಾವುದೇ ಕೆಲಸ ಆಗಿರ್ಬೋದು, ನಾವು ಆ ಕೆಲಸವನ್ನ ಕಟ್ಟುವಾಗ ಸಾಕಷ್ಟು ಶ್ರಮವನ್ನ ಪಡ್ತೀವಿ, ಸಾಕಷ್ಟು ಸಮಯವನ್ನ ತೆಗೆದುಕೊಳ್ತಾ ಇದ್ದೀವಿ. ಆದ್ರೆ ಮಾಡಿರ್ತಕ್ಕಂಥ ಯಾವುದೇ ಕೆಲಸವನ್ನ ಹಾಳು ಮಾಡ್ಬೇಕಾದ್ರೆ ಕ್ಷಣಿಕ ಮಾತ್ರ ಅದನ್ನ ನಾವು ಒಂದು ಕ್ಷಣಕ್ಕೆ ಹಾಳು ಮಾಡಿಬಿಡ್ಬೋದು. ಆ ಕಾರಣಕ್ಕಾಗಿ ಈ ಒಂದು ಗಾದೆ ಮಾತನ್ನ ನೀವು ಬಹಳ ಸುಲಭವಾಗಿ ಎಕ್ಸ್ಪ್ಲೇನ್ ಮಾಡಬಹುದು. ಅದು ನಿಮ್ಮ ಸ್ವಂತ ವಿಚಾರಗಳನ್ನ ಇಟ್ಕೊಂಡು ಅಥವಾ ನಿಮ್ಮ ಸ್ವಂತ ವಿವೇಚನೆಯ ಆಧಾರದ ಮೇಲೆ ಈ ಗಾದೆ ಮಾತನ್ನ ಬರೆದ್ಬಿಡ್ಬೋದು. ಇದಕ್ಕೆ 3 ಅಂಕಗಳಿರ್ತಾವೆ. ಮೊದಲಿಗೆ ಗಾದೆಯ ಮಹತ್ವವನ್ನ ಬರೀಬೇಕು, ಅದರ ಜೊತೆಗೆ ಒಂದು ಗಾದೆಗೆ ಇನ್ನೊಂದು ಗಾದೆಯನ್ನ ಉದಾಹರಣೀಕರಿಸಿ ಆ ಗಾದೆಯ ಮಹತ್ವವನ್ನ ವಿವರಣೆ ಮಾಡುವುದು ಕೂಡ ಇಲ್ಲಿ ಬಹಳ ಪ್ರಮುಖವಾಗಿರುತ್ತೆ. ಇದರಿಂದ ನೀವು 3 ಮಾರ್ಕ್ಗಳನ್ನು ಈಸಿಯಾಗಿ ತೆಗೆದುಕೊಳ್ಬಹುದು. ಇನ್ನು ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನ ಬರೆಯಿರಿ ಅಂತ ಬಹಳ ಈಸಿಯಾಗಿ ಇರ್ತಕ್ಕಂಥವುಗಳನ್ನು ಕೊಟ್ಟಿದ್ದಾರೆ. ಎಲ್ಲವೂ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿಬಿಡ್ತೀನಿ. ಅವುಗಳ ಆಯ್ಕೆ ನಿಮ್ಗೆ ಗೊತ್ತಿರಲಿ, ಇವುಗಳನ್ನ 3 ಹಂತಗಳಲ್ಲಿ ಬರಿತೀವಿ. ಆಯ್ಕೆ, ಸಂದರ್ಭ ಹಾಗೂ ಸ್ವಾರಸ್ಯ ಅನ್ನುವಂತ 3 ಸ್ಟೆಪ್ಗಳಲ್ಲಿ ಬರಿತೀವಿ. ಆಯ್ಕೆಯಲ್ಲಿ ಈ ಹೇಳಿಕೆಯನ್ನ ಯಾವ ಭಾಗದಿಂದ ಯಾವ ಕವಿ ಹೇಳಿದ್ದಾನ ಅಥವಾ ಯಾವ ಕವಿ ಬರೆದಿದ್ದಾನ ಅನ್ನುವಂಥದ್ದನ್ನು ಹೇಳ್ಬೇಕಾಗತ್ತ. ಅದ್ರ ಕೆಳಗ ಸಂದರ್ಭದಲ್ಲಿ ಯಾರು ಯಾರಿಗೆ ಮತ್ತು ಯಾವಾಗ ಹೇಳಿದ್ರು ಅನ್ನುವಂಥದ್ದನ್ನು ಬರಿಬೇಕಾಗುತ್ತೆ. ಇನ್ನು ಸ್ವಾರಸ್ಯದಲ್ಲಿ ಈ ಹೇಳಿಕೆಯ ಮಹತ್ವ ಏನು ಅನ್ನುವಂಥದ್ದನ್ನ ನಾವು ಬರಿಬೇಕಾಗತ್ತ. ಆ ಕಾರಣಕ್ಕಾಗಿ ಇಲ್ಲಿ ಮೊದಲನೇದಾಗಿ ಆಯ್ಕೆ ಅನ್ನೋದು ಮೊದಲನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಯುದ್ಧಕ್ಕೆ ಹೋದ ತನ್ನ ಮಗನ ಕಣ್ಣುಗಳಂತೆಯೇ ಇವೆಯಲ್ಲ ಅನ್ನುವಂಥದ್ದನ್ನ ಇಲ್ಲಿ ಹೇಳಿದ್ರೆ ಇದು ಖಂಡಿತವಾಗಿ ಯುದ್ಧ ಪಾಠದಿಂದ ಬರ್ತಕ್ಕಂಥದ್ದು. ಸಾರಾ ಅಬೂಬಕರ್ ಅವರು. ನೀವು ಈ ಮೇಲಿನ ವಾಕ್ಯವನ್ನ ಸಾರಾ ಅಬೂಬಕರ್ ಅವರು ಬರೆದ ಚಪ್ಪಲಿಗಳು ಎಂಬ ಕೃತಿಯಿಂದ ಆಯ್ದ ಯುದ್ಧ ಎಂಬ ಗದ್ಯ ಪಾಠದಿಂದ ಆಯ್ದುಕೊಳ್ಳಲಾಗಿದೆ ಅನ್ನುವಂಥದ್ದನ್ನ ಆಯ್ಕೆಯಲ್ಲಿ ಬರೆದು, ಇನ್ನ ಸಂದರ್ಭದಲ್ಲಿ ಏನ್ ಬರಿಬೇಕಂತ ಕೇಳಿದ್ರೆ, ಯಾವ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದ್ರು, ಯಾರು ಹೇಳಿದ್ರು ಅಂತ ಹೇಳ್ಬೇಕಾದ್ರೆ, ಆ ಒಂದು ವಿದೇಶಿ ಸೈನಿಕ ಒಳಗೆ ಬಂದಿರುವ ಸಂದೇಹವನ್ನ ಇಟ್ಕೊಂಡು ಮನೆಗೆ ಬಂದು ಅಧಿಕಾರಿಗಳು ಬಾಗಿಲು ಬಡಿದಾಗ ಬಾಗಿಲನ್ನು ತೆಗೆಯಲು ಹೋಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ದಿಟ್ಟಿಸಿ ಆ ಯೋಧನ ಕಣ್ಣುಗಳನ್ನು ನೋಡಿದಾಗ ಆ ಯೋಧನ ಕಣ್ಣುಗಳು ಯುದ್ಧಕ್ಕೆ ಹೋದ ತನ್ನ ಮಗನ ಕಣ್ಣುಗಳಂತೆ ಆ ಮುದುಕಿಗೆ ತೋರಿದುವು ಅನ್ನುವಂಥದ್ದೇ ಈ ಹೇಳಿಕೆಯ ಸಂದರ್ಭ ಆಗಿರುತ್ತೆ ಅನ್ನುವಂಥದ್ದು. ಈ ಹೇಳಿಕೆಯ ವಿಶೇಷತೆ ಏನು ಅಥವಾ ಈ ಹೇಳಿಕೆಯ ಸ್ವಾರಸ್ಯ ಏನು ಅಂತ ಕೇಳಿದ್ರ, ಈ ಒಂದು ಅವನ ಮಗನ ಕಣ್ಣುಗಳಂತೆ ಅವನ ಕಣ್ಣುಗಳಂತಹ ಅವನ ಕಣ್ಣುಗಳನ್ನು ನೋಡಿ ಅವಳಿಗೆ ಒಂದು ಕರುಣೆ ಹುಟ್ಕೊಳ್ತು ಅನ್ನುವಂಥದ್ದೇ ಈ ಹೇಳಿಕೆಯ ಸ್ವಾರಸ್ಯ ಆಗಿರ್ತದೆ. ಇನ್ನ ಎರಡನೇದು ರೂಪಿನಂತೆ ಮಾತು ಕೂಡ ಎನಿತುದಾರವಾಗಿದೆ. ಇದನ್ನು ನಾವು ನಮ್ಮ ಶಬರಿ ಪಾಠದಿಂದ ಅಂದ್ರ ಪೂತಿ ನರಸಿಂಹಾಚಾರ್ಯ ಅಂದ್ರ ಪುರೋಹಿತ ತಿರುವನಾರಾಯಣಂಗಾಚಾರ್ಯ ಅವರು ಬರ್ದಿರ್ತಕ್ಕಂಥದ್ದು ಏನದಲ್ಲ ಪುತಿನ ಅಂತ. ಆ ಪುತಿನರವರು ಬರೆದಿರ್ತಕ್ಕಂತಹ ಶಬರಿ ಅನ್ನುವಂತಹ ಗೀತ ನಾಟಕ, ಅದೇನು ಏಕಾಂಕ ನಾಟಕದಿಂದ ಆಯ್ದುಕೊಂಡಿರ್ತಕ್ಕಂಥ ಗೀತ ನಾಟಕ ಅದಲ್ಲ, ಆ ಗೀತ ನಾಟಕದಿಂದ ಆಯ್ದುಕೊಂಡಿರ್ತಕ್ಕಂಥ ಶಬರಿ ಅನ್ನುವಂಥ ಗದ್ಯ ಪಾಠದಿಂದನೇ ಈ ಒಂದು ವಾಕ್ಯವನ್ನ ಆಯ್ದುಕೊಳ್ಳಲಾಗಿದೆ, ಈ ಹೇಳಿಕೆಯನ್ನ ಆಯ್ದುಕೊಳ್ಳಲಾಗಿದೆ. ಪ್ರತಿ ಬಾರಿ ನಾನು ಹೇಳ್ತಿರ್ಬೇಕಾದ್ರೆ ಹೇಳ್ತೀನಿ, ಪ್ರತಿ ಬಾರಿ ಈ ಕೆಳಗಿನ ಹೇಳಿಕೆಗಳಿಗೆ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಸ್ವಾರಸ್ಯ ಬರೀರಿ ಅಂದಾಗ ಕಂಪಲ್ಸರಿ ನೀವು ಆ ಹೇಳಿಕೆಯನ್ನ ಅಲ್ಲಿ ಬರೀಲೇಬೇಕು. ಆ ಹೇಳಿಕೆಯನ್ನ ಬರೆದ ನಂತರನೇ ಅದ್ರ ಕೆಳಗ ಆಯ್ಕೆ ಸಂದರ್ಭ ಸ್ವಾರಸ್ಯ, ಪ್ರತಿ ಹೇಳಿಕೆಯನ್ನು ನಂಬರ್ ಹಾಕಿ ಪ್ರತಿ ಹೇಳಿಕೆಯನ್ನು ಬರೀಲೇಬೇಕು. ಅಂದ್ರ ಬಹಳ ಸುಲಭವಾಗಿ ಗುರುತಿಸಬಹುದು ಅದನ್ನು ವ್ಯಾಲ್ಯೂವೇಟರ್ ಕೂಡ, ಮತ್ತೆ ಬಹಳ ಈಸಿ ಆಗುತ್ತೆ. ಮತ್ತೆ ಅದು ನಿಮ್ ಪ್ರಶ್ನೆ ಪತ್ರಿಕೆ ಕೂಡ ಬಹಳ ನೀಟ್ ಅಂತ ಅನ್ಸುತ್ತೆ. ಇದನ್ನ ಬರೀರಿ. ಮತ್ತೆ ಎಲ್ಲಾ ಪ್ರಶ್ನೆಗಳನ್ನು ಬರೀರಿ ಅಂತ ಹೇಳಾಗ್ತಿಲ್ಲ ನಾನು. ಎಸ್ಪೆಷಲಿ ಯಾವುಗಳನ್ನು ಬರಿಬೇಕು ಅಂತ ಕೇಳಿದ್ರ, ಈ ಅಲಂಕಾರ ಅಂತೂ ಬರಿಬೇಕು, ಅಲಂಕಾರ ಬರಿಬೇಕು. ಅದು ಡೈರೆಕ್ಟ್ ಆಗಿ ಉಪಮೇಯ ಉಪಮಾನ ಬರೆಯಕ್ ಹೋಗ್ಬೇಡ್ರಿ, ಅದ್ರದ್ದು ಅಲಂಕಾರ ಏನ್ ಹೇಳಿಕೆ ಅದ ಅದನ್ನ ಬರೀರಿ. ಆಮೇಲೆ ಛಂದಸ್ಸಂತೂ ಬರೀಲೇಬೇಕು. ಅದನ್ನ ಬರೆದ ನಂತರನೇ ಅದಕ್ಕೆ ನೀವು ಪ್ರಸ್ತಾರವನ್ನು ಹಾಕ್ಬೇಕಾಗುತ್ತ. ಈ ಹೇಳಿಕೆಗಳನ್ನು ಸಹಿತ ಕಂಪಲ್ಸರಿಯಾಗಿ ಸಂದರ್ಭಗಳನ್ನ ಬರೀರಿ, ಏನಾಗೋದಿಲ್ಲ. ಆಮೇಲೆ ಗಾದೆ ಮಾತನ್ನು ಬರೆದ್ರೆ ಏನ್ ತಪ್ಪಿಲ್ಲ, ಬರೀಬಹುದು. ಹೋಗ್ಲಿ, ಈಗ ಎರಡನೇ ಪ್ರಶ್ನೆ, ರೂಪಿನಂತೆ ಮಾತು ಕೂಡ ಎನಿತುದಾರವಾಗಿದೆ ಅಂತದ್ದು, ಎನಿತುದಾರವಾಹದೆ ಆಗಿದೆ, ಎನಿತುದಾರವಾಗಿದೆ ಆಗ್ಬೇಕದು. ಎನಿತುದಾರವಾಗಿದೆ ಅಂತ ಕೇಳಿದ್ರೆ ಇದು ಶಬರಿ ಇಂದ ಅದನ್ನ ನಾವು ತಗೊಂಡಿದ್ದು. ಯಾವ ಸಂದರ್ಭದಲ್ಲಿ ಹೇಳ್ತಾರೆ ಅಂದ್ರೆ, ಶ್ರೀರಾಮ ಅವರನ್ನ ಮಾತಾಡಿಸಿದಾಗ ನಿನ್ನ ರೂಪದಂತೆ ಕೂಡ ಮಾತು ಕೂಡ ಎಷ್ಟು ಉದಾರವಾಗಿದೆ ಅನ್ನುವಂತ ಮಾತನ್ನ ಶಬರಿ ಶ್ರೀರಾಮನಿಗೆ ಹೇಳ್ತಾಳೆ. ಇದೇ ಸಂದರ್ಭ ಶ್ರೀರಾಮನ ಏನದು ಮಾತನ್ನ ಶಬರಿ ವರ್ಣಿಸುವಂತಹ ಪರಿಯದು. ಹಾಗಾಗಿ ಅದೇ ಅದರ ಸ್ವಾರಸ್ಯ ಆಗಿರ್ತದೆ. ಇನ್ನ ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ ಅನ್ನುವಂಥದ್ದು ಇದು ನಿಮ್ಗೆ ಗೊತ್ತಿರ್ಬೋದು. ಲಂಡನ್ ನಗರ ಅನ್ನುವಂಥ ಪಾಠದಿಂದ ಆಯ್ಕೆ ಮಾಡಿರ್ತಕ್ಕಂಥದ್ದು. ವಿಕೃ ಗೋಕಾಕ್ ಅವರು ಬರೆದಿರ್ತಕ್ಕಂಥ ಸಮುದ್ರ ಆಚೆಯಿಂದ ಅನ್ನುವಂಥ ಪ್ರವಾಸ ಕಥನದಿಂದ ಆಯ್ದಿರ್ತಕ್ಕಂತಹ ಭಾಗ ಲಂಡನ್ ನಗರ, ಆ ಪಾಠದಿಂದ ಆಯ್ಕೆ ಮಾಡಿಕೊಳ್ತಕ್ಕಂಥದ್ದು. ಹೀಗಾಗಿ ಅಲ್ಲಿ ಪ್ರವಾಸದ ಪ್ರಯೋಜನಗಳನ್ನ ಹೇಳ್ತಿರ್ಬೇಕಂತ ಸಂದರ್ಭದಲ್ಲಿ ವಿಕೃ ಗೋಕಾಕ್ ಅವರು ಅದನ್ನ ಹೇಳಿರ್ತಕ್ಕಂಥದ್ದು. ಅದಾದ ನಂತರ ಬರ್ತಕ್ಕಂತಹ ಇಷ್ಟ ಅವಸರವಾಗಿ ಇಷ್ಟು ಸ್ಪೀಡ್ ಆಗಿ ಯಾಕೆ ಹೇಳ್ತಾ ಇದ್ದೀರಿ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇದನ್ನ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಮಾಡ್ತಾ ಇದೀವಿ ಅಷ್ಟೇ. ಇದನ್ನ ಹೆಂಗ್ ಬರೆಯೋದು, ಏನ್ ಬರೆಯೋದು, ದೀರ್ಘವಾಗಿ ಇಡೀ ಪ್ರಶ್ನೆ ಪತ್ರಿಕೆಯನ್ನ ಹೆಂಗ್ ಸಾಲ್ವ್ ಮಾಡ್ಬೇಕು, ಮಾರ್ಕ್ಸ್ ಗಳನ್ನ ಹೆಚ್ಚು ಹೆಚ್ಚು ಹೇಗೆ ತಗೋಬೇಕು ಅನ್ನುವಂಥದ್ದನ್ನ ಒಂದು ವಿಡಿಯೋವನ್ನ ನಾನು ಸದ್ಯದಲ್ಲಿ ಮಾಡ್ತೀನಿ ನಿಮ್ಗ. ಹೀಗಾಗಿ ಇವತ್ತಿನ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ಸಂಕ್ಷಿಪ್ತವಾಗಿ ನೋಡೋಣ. ಮುಂದಿನ ಪ್ರಶ್ನೆ ಯಾವ್ದು ಇತ್ತು ಅಂತ ಕೇಳಿದ್ರೆ ನಮ್ಗ ಮಂಗಳ ಲೋಕದ ಅಂಗಳ ಕೇರಿ ಅನ್ನುವಂಥದ್ದು. ಇದು ದರಾ ಬೇಂದ್ರೆ ಅವರ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅನ್ನುವಂತಹ ಪದದಿಂದ ಆಯ್ದುಕೊಂಡಿರ್ತಕ್ಕಂಥದ್ದು. ಅವರ ಗರಿ ಅನ್ನುವಂತಹ ಕವನ ಸಂಕಲನದಿಂದ ಆಯ್ದಿರ್ತಕ್ಕಂಥ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ಪದ್ಯ ಭಾಗದಿಂದ ಈ ಹೇಳಿಕೆಯನ್ನ ಆಯ್ದುಕೊಳ್ಳಲಾಗಿದೆ. ಇವತ್ತಿನ ಕಾಲ ಹಾಗೂ ಹಕ್ಕಿಯನ್ನ ಕಾಲಕ್ಕೆ ಸಮೀಕರಿಸಿ ಹೇಳುವಂತ ಸಂದರ್ಭದಲ್ಲಿ, ಮುಂದುವರಿದ ಕಾಲವನ್ನ ಹೇಳುವಂತ ಸಂದರ್ಭದಲ್ಲಿ, ನಾವು ಈಗಾಗಲೇ ಮಂಗಳ ಲೋಕವನ್ನ ತಲುಪಿದೀವಿ ಅನ್ನುವಂತ ಹೇಳುವಂತ ಸಂದರ್ಭದಲ್ಲಿ ಈ ಒಂದು ಹೇಳಿಕೆಯನ್ನ ಬೇಂದ್ರೆ ಅವರು ಹೇಳ್ತಾರೆ. ಅದರ ಜೊತೆಗೆ ಇದರ ಸ್ವಾರಸ್ಯ ಅನ್ನುವಂಥದ್ದು ಇದು ವಿಜ್ಞಾನ ಏನು ಮುಂದುವರೆದ ಅನ್ನುವಂಥದ್ದನ್ನು ಸೂಚಿಸುವಂತಹ ಹೇಳಿಕೆ ಅದಾಗಿರ್ತದ. ಇನ್ನ ರವಿಸುತನ ಸುತನ ಕಿವಿಯಲ್ಲಿ ಬಿತ್ತಿದನು ಭಯವ ಅನ್ನುವಂಥದ್ದು, ಇದು ಕೌರವೇಂದ್ರನ ಕೊಂದೆ ನೀನು ಕುಮಾರವ್ಯಾಸ ಅವರು ಬರೆದಿರ್ತಕ್ಕಂಥ ಕುಮಾರವ್ಯಾಸ ಭಾರತ, ಏನ್ ಕರ್ನಾಟಕ ಭಾರತ ಕಥಾಮಂಜರಿ, ಗದುಗಿನ ಭಾರತ ಅಂತ ಏನ್ ಕರಿತೀವಲ್ಲ, ಆ ಕೃತಿಯಿಂದ ಆಯ್ದಿರ್ತಕ್ಕಂತಹ ಒಂದು ಪದ್ಯ ಭಾಗ ಕೌರವೇಂದ್ರನ ಕೊಂದೆ ನೀನು ಅನ್ನುವಂಥ ಪದ್ಯ ಭಾಗದಿಂದ ಹೇಳ್ತಾ, ಅದು ಭೇದವಿಲ್ಲಲೆ ಕರ್ಣ ನಿಮ್ಮ ಯಾದವರು ಸಂವಾದಿಸುವ ಏಕೆ ಮೊದಲೆರಡಿಲ್ಲ, ನಿನ್ನಾನೆ ಮೇದಿನಿಪತಿ ನೀನೆ ಚಿತ್ತದೊಳಾದುದರ ಇಲ್ಲಿ ಅನ್ನುತ್ತಾ ರವಿಸುತ್ತನ ಕಿವಿ ದಾನವ ಸುತನು ರವಿಸುತ್ತನ ಕಿವಿಯಲ್ಲಿ ಬಿಚ್ಚಿದನು ಭಯವ ಅನ್ನುವಂತ ಹೇಳಿಕೆ ಏನ್ ಬರ್ತದ ಅಲ್ಲಿ ಬರ್ತಕ್ಕಂಥದ್ದು. ಅಂದ್ರ ರವಿಸುತ್ತ it means ರವಿಯ ಮಗ. ರವಿಯ ಮಗ ಅಂತ ಕೇಳಿದ್ರೆ ಇಲ್ಲಿ ನಿಜವಾಗಿಯೂ ಕರ್ಣ. ಭಯವನ್ನ ಬಿತ್ತಿದವ ಯಾರಂತ ಕೇಳಿದ್ರ ಕೃಷ್ಣ. ದಾನವ ಸುಧ ಅಂದ್ರ ದಾನವರ ವೈರಿ, ರಾಕ್ಷಸರ ವೈರಿ, ರಾಕ್ಷಸ ವೈರಿ ಆಗಿರ್ತಕ್ಕಂಥ ಶ್ರೀಕೃಷ್ಣ ಇಲ್ಲಿ ಕರ್ಣನಿಗೆ ಅವನ ಹುಟ್ಟಿನ ಗುಟ್ಟನ್ನ ತಿಳಿಸುವಂತಹ ಸಂದರ್ಭದಲ್ಲಿ ಈ ಮೇದಿನಿಪತಿಗೆ ನೀನೇ ಅರಸ, ಇದಕ್ಕೆ ನೀನೇ ಒಡೆಯ, ನಿನಗದ ಅರಿವಿಲ್ಲ ಅನ್ನುವಂತ ರಹಸ್ಯವನ್ನು ಹೇಳುವಂತ ಸಂದರ್ಭದಲ್ಲಿ ಈ ಮಾತನ್ನ ಶ್ರೀಕೃಷ್ಣ ಕರ್ಣನಿಗೆ ಹೇಳ್ತಾನೆ ಅನ್ನುವಂಥದ್ದು. ಅದರ ಸ್ವಾರಸ್ಯ ಕೂಡ ಬಹಳ ಸ್ಪಷ್ಟವಾಗಿದೆ. ಇಲ್ಲಿ ಕರ್ಣನ ಹುಟ್ಟಿನ ರಹಸ್ಯವನ್ನ ತಿಳಿಸ್ತಕ್ಕಂತಹ ಉದ್ದೇಶದಲ್ಲಿ ಈ ಮಾತನ್ನ ಶ್ರೀಕೃಷ್ಣ ಹೇಳ್ತಾನೆ. ಇನ್ನ ಕೆಳಗಿನದು ಮತ್ತು ಕೊನೆಯ ಸಂದರ್ಭ, ನೆಲಕಿರುವೆನೆಂದು ಬಗೆದಿರೆ ಚಲಕಿರುವೆನ್, ನೆಲಕಿರುವೆನೆಂದು ಬಗೆದಿರೆ ಚಲಕಿರುವೆನ್. ಈ ಹೇಳಿಕೆ ಕೂಡ ಬಹಳ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗುತ್ತೆ ಯಾವ ಪಾಠದ ಅಂತ. ಇದು ಪಾಠದ ಹೆಡ್ಡಿಂಗೇ ಇದೆ.
ಚಲಮನೆ ಮೆರವೆಂ ಅನ್ನುವಂಥ ಪಾಠ ಇದು ರನ್ನನ ಗದಾಯುದ್ಧದಿಂದ ಆಯ್ದಿರ್ತಕ್ಕಂತಹ ಚಲಮನೆ ಮೆರವೆಂ ಅನ್ನುವಂತಹ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈಗ ಛಲಕ್ಕಿರುವೆನೆಂದು ಬಗೆದಿರೆ, ಸಾರಿ, ನೆಲಕ್ಕಿರುವೆನೆಂದು ಬಗೆದಿರೆ ಛಲಕ್ಕಿರುವೆಂ, ಪಾಂಡವ ಸುತರೋ ಈ ನೆಲನಿದು ಪಾಳ್ ನೆಲನಿಗೆ ದೀನ ಪ್ರಸುತನಂ ಕೊಲಿಸಿದ ಈ ನೆಲನೊಡನೆ ಮತ್ತೆ ಪೊದುವಾಳದಪ್ಪೆನೆ. ಈ ಅಂದ್ರ ನಾನು ಅಜ್ಜಿಗೆ ಹೇಳ್ತಕ್ಕಂಥದ್ದು, ಅಂದ್ರ ನೀನು ಏನು ಒಪ್ಪಂದವನ್ನ ಮಾಡ್ಕೋ ಅಂತ ಹೇಳಿ ಭೀಷ್ಮಾಚಾರ್ಯರು ದುರ್ಯೋಧನ ಹೇಳ್ತಾರೆ. ಅವಾಗ ದುರ್ಯೋಧನ ಈ ರೀತಿಯಾಗಿ ಉತ್ತರವನ್ನು ಕೊಡ್ತಿದ್ದಾನೆ, ಎಲ್ಲವನ್ನ ಕಳೆದುಕೊಂಡು ನನಗೆ, ಎಲ್ಲವನ್ನ ಕಳೆದುಕೊಂಡಿರ್ತಕ್ಕಂಥ ನನಗೆ ಈ ಭೂಮಿಯ ಆಸೆ ಇಲ್ಲ, ನಾನು ನೆಲಕ್ಕಾಗಿ ಹೋರಾಡಕತ್ತಿಲ್ಲ, ನಾನು ಛಲಕ್ಕಾಗಿ ಹೋರಾಡಕತ್ತೀನಿ, ಪಾಂಡವರ ಜೊತೆ ಹೋರಾಟವನ್ನೇ ಮಾಡಿ ನಾನು ಪ್ರಾಣವನ್ನೇ ಬಿಡ್ತೀನಿ ಹೊರತಾಗಿ ಒಪ್ಪಂದವನ್ನ ಮಾಡಿಕೊಳ್ಳುವುದಿಲ್ಲ ಅಂತ ಅಜ್ಜನಿಗೆ ಹೇಳುವಂತಹ ಸಂದರ್ಭದಲ್ಲಿ ದುರ್ಯೋಧನ ಭೀಷ್ಮಾಚಾರ್ಯರಿಗೆ ಈ ಮಾತನ್ನ ಹೇಳ್ತಾನೆ. ಈ ಹೇಳಿಕೆ ದುರ್ಯೋಧನನ ಛಲ ಎಂತಹದ್ದು ಅನ್ನುವುದನ್ನ ತೋರಿಸಿಕೊಡುವಂತಹ ಹೇಳಿಕೆ ಇದು. ಇದರ ಸ್ವಾರಸ್ಯ ಕೂಡ ಹೌದು ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇನ್ನ ಪದ್ಯ ಭಾಗವಂತೂ ಎರಡು ಇಲ್ಲಿ ಈ ತರ ಆಗುವುದಿಲ್ಲ. ಹೆಚ್ಚು ಕಮ್ಮಿ ಪ್ರಶ್ನೆ ಪತ್ರಿಕೆಯಲ್ಲಿ ಏನ್ ಮಾಡಿದಾರ ಅಂತ ಕೇಳಿದ್ರ, ಎರಡು ಪದ್ಯದಿಂದ ಎರಡು ಬೇರೆ ಬೇರೆ ಆಗಿರ್ತಕ್ಕಂತಹ ಪದ್ಯದ ಭಾಗಗಳನ್ನು ಕೊಟ್ಟಿದ್ದಾರೆ. ಯೂಸ್ವಲಿ ಎಕ್ಸಾಮ್ ಅಲ್ಲಿ ಹಿಂಗಾಗಲ್ಲ, ಒಂದೇ ಪದ್ಯದಲ್ಲಿನ ಎರಡು ಪ್ಯಾರಾಗ್ರಾಫ್ಗಳನ್ನು ಕೊಟ್ಟಿರ್ತಾರೆ, ಒಂದನ್ನ ಬರೆದ್ರೆ ಸಾಕಾಗಿರ್ತೈತಿ. ಇಲ್ಲಿವರೆಗೂ ಇದೇನೋ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ ಈ ಸಲ ನೋಡ್ಬೋದು. ಕಲುಷಿತವಾದ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗುಣ, ಬರಡಾಗಿರುವ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ ಅನ್ನುವಂಥದ್ದು ಏನ್ ಸಂಕಲ್ಪ ಗೀತೆ ಅಂತದಲ್ಲ, ಆ ಸಂಕಲ್ಪ ಗೀತೆಯ ಪದ್ಯದಲ್ಲಿ ಇರ್ತಕ್ಕಂತಹ ಪ್ಯಾರಾಗ್ರಾಫ್ ಇದು. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ ಅನ್ನುವಂಥದ್ದೇ ಈ ಒಂದು ಪದ್ಯ. ಇದಾದ ನಂತರ ಇನ್ನೊಂದು ಪದ್ಯವನ್ನ ಕೊಟ್ಟಿದ್ದಾನ, ನೀಲ ಮೇಘ ಮಂಡಲ ಅನ್ನೋದು. ಇದು ಬೇಂದ್ರೆ ಅವರ ಗರಿಕವನ ಸಂಕಲನದಿಂದ ಆಗಿರ್ತಕ್ಕಂಥ ಹಕ್ಕಿ ಹಕ್ಕಿ ಹಾರುತ್ತಿದೆ ನೋಡಿದ್ರೆ ಆ ಪದ್ಯದಲ್ಲಿ ಬರ್ತಕ್ಕಂಥದ್ದು. ನೀಲ ಮೇಘ ಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ಚಿಕ್ಕೆಯ ಮಾಲೆ ಸಿಕ್ಕಿಸಿಕೊಂಡು ಸೂರ್ಯ ಚಂದ್ರರನ್ನ ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅನ್ನುವಂತ ಪ್ಯಾರಾಗ್ರಾಫ್. ಯೂಶುವಲಿ ಹಿಂಗ್ ಬರಲ್ಲ, ಒಂದೇ ಪದ್ಯದೊಳಗಿನ ಎರಡೆರಡು ಪ್ಯಾರಾಗ್ರಾಫ್ಗಳನ್ನು ಕೊಟ್ಟಿರ್ತಾರ. ಈ ಸಾರಿ ಹಿಂಗ್ ಕೊಟ್ಟಿದ್ದಾರೆ, ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಸಕ್ಕಂತಾನೆ ಇರ್ಬೋದು, ಬಟ್ ಈ ರೀತಿಯಾಗಿ ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಎರಡು ಪದ್ಯಗಳು. ಮೊದಲನೇದು ಸಂಕಲ್ಪ ಗೀತೆ, ಕಲುಷಿತವಾದ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರುಡಾಗಿರುವ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ ಅನ್ನುವಂಥದ್ದು. ಎರಡನೇದಾಗಿ ನೀಲ ಮೇಘ ಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ಚಿಕ್ಕೆಯ ಮಾಲೆ ಸಿಕ್ಕಿಸಿಕೊಂಡು ಸೂರ್ಯ ಚಂದ್ರರನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅನ್ನುವಂಥದ್ದು. ಎರಡು ಪದ್ಯಗಳನ್ನು ಕೊಟ್ಟಿದ್ದಾರೆ. ಬಹಳ ಸುಲಭವಾಗಿರ್ತಕ್ಕಂಥ ಪದ್ಯಗಳು, ನೀವೆಲ್ಲ ಬರೆದಿರ್ತೀರಿ ಅಂತ ಅನ್ಕೊಂಡಿದ್ದೀನಿ. ಇನ್ನ ಇಲ್ಲಿ ಸ್ವಾರಸ್ಯವನ್ನ ಬರೆದು ಅಡಕವಾಗಿರುವ ಇಲ್ಲಿ ಸಾರಿ ಸಾರಾಂಶವನ್ನ ಬರೆದು ಅಡಕವಾಗಿರುವ ಮೌಲ್ಯಗಳನ್ನ ಬರೆಯುವಂಥದ್ದು ಏನಾಗ್ಯದಲ್ಲ, ಅದಕ್ಕಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನ ಬರೆಯುವಂಥದ್ದು. ಎಡದ ಮೈಯಲ್ಲಿ ಕೌರವೇಂದ್ರರ ಗಡನ ಬಡದಲ್ಲಿ ಪಾಂಡುತನಯರ ಗಡನ ಬಿದಿರಲ್ಲಿ ಮಾತ್ರ ಮಾಗದ ಯಾದವಾದಿಗಳ ನಡುವೆ ನೀನೊಳಗದೊಳಗೊಪ್ಪು ಕಲು ವಿಸಾಟ ಬಿಸುಟು ನುಡಿಸೆ ಬಿಸುಟು ಕುರುಪತಿ ನುಡಿಸೆ ಜಿಯ ಹಸಾದವೆಂಬುದು ಕಷ್ಟ ನಿನಗೆ ಅಂದ. ಇದು ಕೌರವೇಂದ್ರನ ಕೊಂದೆ ನೀನು ಪದ್ಯದ್ದು. ಮೊದಲೇ ಇದರದ ಆಯ್ಕೆಯನ್ನು ಬರೆದ್ರೆ ಏನ್ ತಪ್ಪಿಲ್ಲ. ಫಸ್ಟ್ಗೆನೆ ಆಯ್ಕೆ ಅಂತ ಹಾಕಿ ಆಯ್ಕೆ ಬರೀರಿ, ಆಮೇಲೆ ಅದರ ಸಾರಾಂಶ ಬರೆದು ಸ್ವಾರಸ್ಯವನ್ನು ಬರೆದ್ರು ಕೂಡ ನಡೀತದ. ಹಾಗಾಗಿ ಅದರ ಜೊತೆಗೆ ಸಾರಾಂಶದ ಜೊತೆಗೆ ಮೌಲ್ಯವನ್ನು ಕೂಡ ಬರೆದ್ರು ಏನ್ ತಪ್ಪಿಲ್ಲ. ಮೊದಲಿಗೆ ಆಯ್ಕೆಯನ್ನ ಬರೀರಿ, ಏನಾಗುದಿಲ್ಲ. ಆಯ್ಕೆ ಬರೆದ್ರಿ ಅಂದ್ರೆ ಸ್ವಲ್ಪ ಈಸಿ ಆಗುತ್ತೆ ಅನ್ನುವಂಥದ್ದು, ಮತ್ತು ಬಹಳ ಸ್ಪಷ್ಟವಾಗಿ ನೀಟಾಗಿ ಗೊತ್ತಾಗುತ್ತೆ ಯಾವ ಪದ್ಯ ಏನು ಎತ್ತ ಅಂತ ಹೇಳಿ. ಹಾಗಾಗಿ ಮೊದಲು ಆಯ್ಕೆಯನ್ನ ಬರೆದ್ ಬಿಟ್ರಿ. ಇದು ಕೌರವೇಂದ್ರನ ಕೊಂದೆನಂದ್ರೆ ಕುಮಾರವ್ಯಾಸ ಬರೆದಿರ್ತಕ್ಕಂಥ ಕರ್ನಾಟಕ ಭಾರತ ಕಥಾಮಂಜರಿ ಕೃತಿಯಿಂದ ಆಯ್ದಿರ್ತಕ್ಕಂತಹ ಏನು ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯ ಭಾಗದಿಂದ ಆಯ್ದುಕೊಂಡಿರ್ತಕ್ಕಂಥ ಪದ್ಯ ಇದು. ಎಡದ ಮೈಯಲ್ಲಿ ಕೌರವೇಂದ್ರರ ಅಂದ್ರ ಎಡಭಾಗದಲ್ಲಿ ಕೌರವರು, ಗಡನ ಬಲದಲ್ಲಿ ಪಾಂಡುತನೆಯರು ಅಂದ್ರೆ ಗುಂಪಿನ ಈ ಕಡೆ ಬಲದೊಳಗೆ ಪಾಂಡುವಿನ 5 ಜನ ಮಕ್ಕಳು, ಎದುರಿಗೆ ಮಾದ್ರ ರಾಜರು, ಮಗಧ ರಾಜರುಗಳು, ಯಾದವರು ಎಲ್ಲ ಇರ್ತಾರೆ. ನಡುವೆ ನೀನು ಆ ರಾಜ ಓಲಗದಲ್ಲಿ ಕುಳಿತುಕೊಳ್ಳಬಹುದು. ಇಂತಹ ವಿಲಾಸವನ್ನ ಬಿಟ್ಟು, ಇಂತಹ ಆರಾಮದಾಯಕ ಜೀವನವನ್ನ ಬಿಟ್ಟು ಕುರುಪತಿ ಅಂತ ಹೋಗಿ ನೀನು ಕುರುರಾಜ ದುರ್ಯೋಧನನೇ, ನೀನ್ ಹೇಳು, ನೀ ಹೇಳಿದ್ದೆ ನನಗೆ ಪ್ರಸಾದ ಅಂತ ಹೇಳಿ ನಿಲ್ಲುವುದು ಕಷ್ಟ ಆಗಬಹುದು ಅನ್ನುವಂತ ಮಾತನ್ನ ಶ್ರೀಕೃಷ್ಣ ಇಲ್ಲಿ ಹೇಳ್ತಾನೆ ದುರ್ಯೋಧನ ಸಾರಿ ಕರ್ಣನಿಗೆ. ಹೀಗಾಗಿ ಕರ್ಣನ ಮನವೊಲಿಸುವ ಸರ್ವ ಪ್ರಯತ್ನವನ್ನು ಕೂಡ ಕೃಷ್ಣ ಮಾಡುವಂತಹ ಸಂದರ್ಭ ಇದು. ಇದರೊಳಗಿರುವ ಅಥವಾ ಇದರ ಮೌಲ್ಯ ಏನು ಅಂತ ಕೇಳಿದ್ರೆ, ಇಲ್ಲಿ ಕೃಷ್ಣ ಕರ್ಣನ್ನ ಮನವೊಲಿಸ್ಲಿಕ್ಕೆ ಏನೇನು ಬೇಕು ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾನೆ. ಪ್ರಯತ್ನಗಳ ನಂತರವೂ ಕೂಡ ಅವನನ್ನ ತನ್ನ ಕಡೆ ಸೆಳೆದುಕೊಳ್ಳಕ್ ಆಗ್ಲಿಲ್ಲ. ಹಾಗಾಗಿ ಪ್ರಯತ್ನ ಬಹಳ ಉತ್ತಮವಾಗಿತ್ತು ಅನ್ನುವಂಥದ್ದೇ, ಮತ್ತು ಪ್ರಯತ್ನ ಯಾವ ರೀತಿ ಮಾಡಿದ ಅನ್ನುವಂಥದ್ದೇ ಈ ಒಂದು ಪ್ಯಾರಾಗ್ರಾಫ್ ದಲ್ಲಿ ಇರ್ತಕ್ಕಂಥದ್ದು. ಇಷ್ಟು ಹೇಳಿದ ಮೇಲೂ ಕೂಡ ಕರ್ಣ ಅದನ್ನೇನು ಒಪ್ಪುವುದಿಲ್ಲ. ಅದು ಬೇರೆ ವಿಚಾರ. ಈ ಒಂದು ಸಾರಾಂಶವನ್ನು ನೀವು ಅದರ ಮೌಲ್ಯದೊಂದಿಗೆ ಬರೆದ್ರೆ ನಿಮಗೆ ಖಂಡಿತವಾಗಿ 4 ಅಂಕಗಳು ದೊರೀತವೆ ಅಂತ ಹೇಳ್ಬೋದು. ಇನ್ನ ಲಾಂಗ್ ಕ್ವಶನ್ಗೆ ಆನ್ಸರ್ ಗಳನ್ನ, ಏನ್ 4 ಅಂಕದ ಪ್ರಶ್ನೆಗೆ ಉತ್ತರವನ್ನ ನಾನೇನು ಹೇಳಲಿಕ್ಕೆ ಹೋಗುದಿಲ್ಲ, ನಿಮ್ಗೆ ಗೊತ್ತಿರ್ತಕ್ಕಂಥದ್ದೇ. ಇಡೀ ಸ್ಟೋರಿಯನ್ನ ಅಲ್ಲಿ ಬರೀಬೇಕಾಗಿರ್ತದೆ, ಅಲ್ಲಿ ನಡೆದಿರ್ತಕ್ಕಂಥ ಸಂಭಾಷಣೆಯನ್ನ ಬರೆಯುವುದಾಗಿರ್ಬೋದು. ಅದರ ಜೊತೆಗೆ ಇಲ್ಲಿ ಅಗ್ನಿಭೂತಿ ವಾಯುಭೂತಿಯವರ ಕಥೆಯನ್ನು ನೀವು ಈಗಾಗಲೇ ಕೇಳಿರ್ತೀರಿ. ಅಲ್ಲಿ ಯಾವ ರೀತಿಯಾಗಿ ಆ ಎರಡೂ ಪಾಠ ಅಂದ್ರ ಇಲ್ಲಿ ಈ ಕಡೆ ಇರ್ತಕ್ಕಂಥ ಮೊದಲನೇದ್ದು ಕೆಮ್ಮನೆ ಮೀಸೆಯೊತ್ತನೆ ಪಾಠದ್ದು ಎರಡು ಪ್ರಶ್ನೆಗಳು. ಆಮೇಲೆ ನಂತರದಲ್ಲಿ ಬರ್ತಕ್ಕಂತಹ ಅಗ್ನಿಭೂತಿ ವಾಯುಭೂತಿಯರ ಕಥೆಯಲ್ಲಿ ಬರ್ತಕ್ಕಂತಹ ಎರಡು ಪ್ರಶ್ನೆಗಳನ್ನ ಬಹಳ ಈಸಿಯಾಗಿ ನೀವು ಬರೆದಿರ್ತೀರಿ ಅಂತ ಅನ್ಕೊಂಡಿದ್ದೀನಿ. ಅದಾದ್ಮೇಲೆ ಪ್ಯಾರಾಗ್ರಾಫ್ ಬರ್ತದ. ಅದಾದ್ಮೇಲೆ ಲೆಟರ್ ರೈಟಿಂಗ್. ಇದನ್ನಂತೂ ನಿಮ್ಮ ಸಾಮಾನ್ಯವಾಗಿ ಎಲ್ಲಾ ಶಾಲೆಗಳಲ್ಲಿ ಎಲ್ಲಾ ಶಿಕ್ಷಕರು ಸಾಕಷ್ಟು ಮಾಡೆಲ್ ಲೆಟರ್ ಗಳನ್ನ ಬರ್ಸಿರ್ತಾರೆ. ಬಹಳ ಈಸಿಯಾಗಿ ಇದನ್ನ ನೀವು ಬರೆದಿರ್ತೀರಿ ಅಂತ ಅನ್ಕೊಂಡಿರ್ತೀನಿ. ಇಲ್ಲಿ ಏನು ಬಹಳ ವಿಚಾರ ಕಷ್ಟಪಡುವಂತ ವಿಚಾರ ಏನಿಲ್ಲ. ಇದನ್ನ ಮಾರ್ಕ್ಸ್ ಗಳನ್ನ ಹೆಂಗ್ ತಗೊಳ್ಬಹುದು, ಸ್ಟೆಪ್ ಗಳನ್ನ ಯಾವ ರೀತಿ ಹಾಕ್ಬೇಕು, ಯಾವ ರೀತಿ ಲೆಟರ್ ಅನ್ನ ಬರಿಬೇಕು ಅನ್ನುವಂಥದ್ದನ್ನ ನಾನು ವಿಡಿಯೋಗಳನ್ನ ಮಾಡುವಂತ ಸಂದರ್ಭದಲ್ಲಿ ಮಾರ್ಕ್ಸ್ ಅನ್ನ ಹೇಗೆ ತಗೊಳ್ಬೇಕು ಅನ್ನುವಂಥದ್ದನ್ನ ಈ ಪ್ರಶ್ನೋತ್ತರ ಡಿಸ್ಕಸ್ ಮಾಡ್ತಕ್ಕಂಥ ಮುಂದಿನ ಕ್ಲಾಸ್ಗಳಲ್ಲಿ ನಾನು ಪತ್ರ ಬರವಣಿಗೆ ಮತ್ತು ಅದರ ಆಕರ್ಷಣೆ ಹೆಂಗಿರ್ಬೇಕು ಪತ್ರದ ಅನ್ನುವಂಥದ್ದನ್ನ ಸಹಿತ ನಿಮ್ಗೆ ಹೇಳ್ಕೊಡ್ತೀನಿ. ಇದಾದ ನಂತರ ಮೂರು ಹಂತಗಳಲ್ಲಿ ನಾವು ಎಸೆ ಪ್ರಬಂಧವನ್ನ ಬರಿತೀವಿ 5 ಅಂಕಕ್ಕೆ. ಅಲ್ಲಿ ಕ್ರೀಡೆಗಳ ಮಹತ್ವ ಅನ್ನುವಂಥದನ್ನ ಕೊಟ್ಟಿದ್ದಾರೆ. ನಾವು ಮೊದಲ ಪೀಠಿಕೆಯನ್ನ ಹಾಕಿ, ಆಮೇಲೆ ವಿಷಯ ವಿವರಣೆ, ಆಮೇಲೆ ಉಪಸಂಹಾರವನ್ನ ಹಾಕಿ ಮೂರು ಸ್ಟೆಪ್ಗಳಲ್ಲಿ ಅದನ್ನ ಬರಿತಾ ಇದೀವಿ. ಕ್ರೀಡೆಗಳ ಮಹತ್ವ ಆಗಿರ್ಬೋದು, ರಾಷ್ಟ್ರೀಯ ಕ್ರೀಡೆಗಳಾಗಿರ್ಬೋದು, ಅದರ ಜೊತೆಗೆ ಕ್ರೀಡೆಯ ಮಹತ್ವ ಏನದ, ಕ್ರೀಡೆಯಿಂದ ಏನ್ ಲಾಭ ಅದ, ಕ್ರೀಡೆ ಯಾಕೆ ಆಡ್ಬೇಕು ಅನ್ನುವಂಥದ್ರ ಕುರಿತಾಗಿ ಸತ್ವವಾಗಿ ಬರೆದು, ಸಹಜವಾಗಿ ನೀವು ಬರೆದು ಅದರ ಕ್ರೀಡೆಯ ಮಹತ್ವ ಮತ್ತು ಅದರ ಹಿನ್ನೆಲೆ ಏನಾದ್ರೂ ನಿಮ್ಗೆ ಗೊತ್ತಿದ್ರ ಅದನ್ನೆಲ್ಲ ಬರೆದಿದ್ರ ಅಂದ್ರೆ, ಆಮೇಲೆ ಸಾವಯವ ಬೇಸಾಯ ಮತ್ತು ಅದರ ಪ್ರಾಮುಖ್ಯತೆ ಏನು ಅನ್ನೋ ಇಂಥ ಅನೇಕ ವಿಚಾರಗಳನ್ನ ತಗೊಂಡು ನಾನು ನಿಮ್ಗೆ ಆಮೇಲೆ ಒಂದೊಂದಾಗಿ ಪ್ರಬಂಧವನ್ನ ಹೇಳ್ತಾ ಹೋಗ್ತೀನಿ. ಆದ್ರ ಈ ವಿಷಯಗಳನ್ನ ಮೂರು ಸ್ಟೆಪ್ಗಳಲ್ಲಿ, ಮೂರು ಹಂತಗಳಲ್ಲಿ ಈ ವಿಷಯವನ್ನ ಬರೆದಿದ್ರಿ ಅಂದ್ರೆ ಕ್ರೀಡೆಗಳ ಮಹತ್ವ ಅಂತೂ ನಿಮ್ಗೆಲ್ಲ ಸಹಜವಾಗಿ ಗೊತ್ತಾದ. ಎಲ್ಲರೂ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕ್ರೀಡೆ ಕಡೆ ಒಲವುದ, ಸಾಕಷ್ಟು ಕ್ರೀಡಾ ಜಗತ್ತು ತೆರೆದುಕೊಂಡದ. ಅದ್ರ ಬಗ್ಗೆ ನಿಮ್ಗೆಲ್ಲ ಕ್ರೀಡೆ ಬಗ್ಗೆ ಆಸಕ್ತಿ ಸಹಜವಾಗಿ ಎಲ್ಲರಿಗೂ ಇರ್ತದ. ಬಾಲ್ಯ ಸಹಜ ಪ್ರವೃತ್ತಿಯಾದ ಕ್ರೀಡೆ. ಹಾಗಾಗಿ ಕ್ರೀಡೆ, ಅನೇಕ ಕ್ರೀಡೆಗಳು ಇವತ್ತು ನಡೀತಾ ಇದಾವ. ಆ ಕ್ರೀಡೆಗಳ ಮಹತ್ವ, ಅದರಿಂದ ಏನ್ ಪ್ರಯೋಜನ ಎಲ್ಲ ಬರೆದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆಮೇಲೆ ಸಾವಯವ ಬೇಸಾಯದ ಪ್ರಾಮುಖ್ಯತೆ, ನಾವು ನೀವೆಲ್ಲರೂ ಹೆಚ್ಚಾಗಿ ಕೃಷಿಕರ ಮಕ್ಕಳೇ ಆಗಿರೋದ್ರಿಂದ ಸಾವಯವ ಬೇಸಾಯ ನಮಗೆ ಯಾವ ರೀತಿ ಪ್ರಯೋಜನ ಆಗುತ್ತೆ, ಸಾವಯವ ಬೇಸಾಯ ಮಾಡೋದ್ರಿಂದ ನಾವೇನ್ ಪಡಿಬಹುದು ಅಥವಾ ನಮಗೇನ್ ಲಾಭ, ಅದು ಸಾವಯವ ಬೇಸಾಯದ ವಿಶೇಷತೆ ಏನಾಗುತ್ತೆ, ಅದಕ್ಕೆ ಸಾವಯವ ಬೇಸಾಯ ಮಾಡೋದ್ರಿಂದ ರೈತರಿಗೆ ಏನೇನು ಪ್ರಯೋಜನಗಳಾಗ್ತಾವ ಅನ್ನೋದನ್ನ ನೀವು ಶಿಕ್ಷಣವಂತರಾಗಿ ನೀವು ಅದನ್ನ ತಿಳಿದುಕೊಂಡ ರೀತಿಯಲ್ಲಿ ಬರೆದ್ರಿ, ಬರಿತೀರಿ, ಬರಿಬೇಕು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ, ಇಲ್ಲಿವರೆಗೆ ಈ ಕ್ಲಾಸನ್ನ ಕೇಳಿರ್ತಕ್ಕಂಥ ಇಡೀ ನನ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಂಕ್ಷಿಪ್ತವಾಗಿ ಈ ಇಡೀ ಪ್ರಶ್ನೆ ಪತ್ರಿಕೆ ಉತ್ತರಿಸುವ ಪ್ರಯತ್ನವನ್ನ ಎರಡು ವಿಡಿಯೋಗಳಲ್ಲಿ ನಾನು ಮಾಡಿದ್ದೀನಿ. ಇಲ್ಲಿವರೆಗೆ ನನ್ನ ಕ್ಲಾಸನ್ನ ಕೇಳಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಇಡಿಯಾಗಿ ನಮ್ಮ ಪರೀಕ್ಷೆ ಬರುವ ತನಕನೂ ಕೂಡ ನಿಮ್ಮನ್ನ ಪರೀಕ್ಷೆ ತಯಾರಿ ಮಾಡ್ತೀನಿ ಅನ್ನುವಂತ ಮಾತನ್ನ ಹೇಳ್ತಾ ಇಲ್ಲಿಗೆ ಈ ಕ್ಲಾಸನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ತುಂಬ ತುಂಬ ಹೃದಯದ ಧನ್ಯವಾದ.